ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ತರಬೇತಿ ವಿಮಾನ ಪತನ ಆಗಿದೆ. ಇದು ನಡೆದಿರುವಂಥದ್ದು ಭಾನುವಾರ ವಿಜಯಪುರ ಜಿಲ್ಲೆಯಲ್ಲಿ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಮಂಗಳೂರು ಗ್ರಾಮದಲ್ಲಿ ಭಾನುವಾರ ಮಧ್ಯಾಹ್ನ ಎರಡು ಮುಕ್ಕಾಲರ ಸುಮಾರಿಗೆ ತರಬೇತಿ ನಿರತ ಆಗಿದ್ದಂತಹ ಒಂದು ವಿಮಾನ ತುರ್ತು ಭೂಸ್ಪರ್ಶವನ್ನು ಮಾಡಿದೆ. ಈ ಸಂದರ್ಭದಲ್ಲಿ ವಿಮಾನ ಪಲ್ಟಿಯಾಗಿ ಬಿದ್ದಿದೆ. ವಿಮಾನದಲ್ಲಿ ಇಬ್ಬರು ಪೈಲಟ್ಗಳು ಇದ್ದರು. ಅವರು ಗಾಯಗೊಂಡಿದ್ದಾರೆ. ಪ್ರಾಣಾಪಾಯದಿಂದ ಅವರು ಪಾರಾಗಿದ್ದಾರೆ. ಒಬ್ಬರು ಪೈಲಟ್ ಕ್ಯಾಪ್ಟನ್ ಕುಣಾಲ್ ಮಲ್ಹೋತ್ರ, ಇನ್ನೊಬ್ಬರು ಗೌತಮ್ ಶಂಕರ್ ಪಿ ಆರ್ ಅಂತ ಹೇಳಿ ಅವರ ಹೆಸರು. ಅವರು ವಿಮಾನದಿಂದ ಬೀಳುವಂಥ ಸಮಯದಲ್ಲಿ ಜಿಗಿದಿದ್ದಾರೆ, ಪಾರಾಗಿದ್ದಾರೆ. ಈ ತರಬೇತಿ ವಿಮಾನ ಕಲಬುರಗಿಯಿಂದ ಬೆಳಗಾವಿಗೆ ತೆರಳುತ್ತಾ ಇತ್ತು. ಈ ವಿಮಾನ ರೆಡ್ ಬರ್ಡ್ aviation ಗೆ ಸೇರಿತ್ತು. ಈ ವಿಮಾನ ಮಂಗಳೂರು ಗ್ರಾಮಕ್ಕೆ ಹೊರಟಿತ್ತು. ವಿಮಾನ ಬೀಳುವಂಥ ಸಂದರ್ಭದಲ್ಲಿ ಸ್ಥಳೀಯರು ಅದನ್ನು ನೋಡಿದರು. ಸ್ಥಳೀಯರೇ ಅಲ್ಲಿನ ಪೈಲಟ್ಗಳನ್ನು ರಕ್ಷಣೆ ಮಾಡಿ ಪೊಲೀಸರಿಗೆ ಮಾಹಿತಿಯನ್ನು ಕೂಡ ನೀಡಿರುವಂಥದ್ದು. ವಿಜಯಪುರ ಜಿಲ್ಲೆಯ ಮಂಗಳೂರು ಗ್ರಾಮದ ಒಂದು ಹೊಲದಲ್ಲಿ ಈ ವಿಮಾನ ಬಿದ್ದಿದೆ. ರೆಡ್ ಬರ್ಡ್ aviation ಗೆ ತರಬೇತಿಯ ವಿಮಾನ ಬಿದ್ದಿರುವಂಥದ್ದು. ತೀವ್ರವಾಗಿ ಗಾಯಗೊಂಡಂತಹ ಇಬ್ಬರು ಪೈಲಟ್ಗಳನ್ನು ವಿಜಯಪುರದ ಬಿ ಎಲ್ ಡಿ ಇ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ. ಅವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ ಅಂಥೇಳಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಲಕ್ಷ್ಮಣ ನಿಂಬರಗಿ ಮಾಹಿತಿಯನ್ನು ನೀಡಿದ್ದಾರೆ. ತುರ್ತು ಭೂಸ್ಪರ್ಶಕ್ಕೆ ನಿನ್ನೆ ಕಾರಣ ತಿಳಿದಿರಲಿಲ್ಲ. ಅದರಲ್ಲಿರುವಂತಹ ಪೆಟ್ರೋಲ್ ಖಾಲಿಯಾಗಿತ್ತು ಅಂತ ಹೇಳಿ ಮಾಹಿತಿ ಗೊತ್ತಾಗ್ತಾ ಇದೆ. ಅದನ್ನು ಅಧಿಕಾರಿಗಳು ದೃಢಪಡಿಸಬೇಕು. ಬೆಳಗಾವಿ ಚೆನ್ನೈ ವಿಮಾನ ನಿಲ್ದಾಣದ ಅಧಿಕಾರಿಗಳ ಜೊತೆ ಸಂಪರ್ಕದಲ್ಲಿದ್ದೇವೆ. ಡಿ ಜಿ ಸಿ ಎ ಅಧಿಕಾರಿಗಳು ಹೈದರಾಬಾದ್ನಿಂದ ಬರ್ತಾ ಇದ್ದಾರೆ ಅಂತ ಹೇಳಿ ಭಾನುವಾರ ಎಸ್ ಪಿ ಲಕ್ಷ್ಮಣ ನಿಂಬರಗಿ ಮಾಹಿತಿಯನ್ನು ನೀಡಿದರು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಹೊಸ ವಿಷಯದೊಂದಿಗೆ ಮತ್ತೆ ಹಾಜರಾಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.